ಮಕ್ಕಳೇ, ಬಹುಪದೋಕ್ತಿಗಳ ಐದನೆಯ ಅವಧಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಅವಧಿಯಲ್ಲಿ ನಾವು ಶೂನ್ಯತೆಗೆ ಸಂಬಂಧಿಸಿದ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಇವತ್ತಿನ ದಿನ ನಾವು ಶೇಷ ಪ್ರಮೇಯದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಶೇಷ ಪ್ರಮೇಯದ ಹೇಳಿಕೆ ಈ ರೀತಿಯಾಗಿದೆ. ಪಿ ಆಫ್ ಎಕ್ಸ್ ಎಂಬುದು ಡಿಗ್ರಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಆಗಿರುವ ಒಂದು ಬಹುಪದೋಕ್ತಿಯಾಗಿರಲಿ ಮತ್ತು ಎ ಒಂದು ವಾಸ್ತವ ಸಂಖ್ಯೆಯಾಗಿರಲಿ. ಪಿ ಆಫ್ ಎಕ್ಸ್ ಅನ್ನ ರೇಖಾತ್ಮಕ ಬಹುಪದೋಕ್ತಿ ಎಕ್ಸ್ ಮೈನಸ್ ಎ ಇಂದ ಭಾಗಿಸಿದಾಗ ಪಿ ಆಫ್ ಎ ಯು ಶೇಷವಾಗಿರುತ್ತದೆ. ಇದು ಶೇಷ ಪ್ರಮೇಯದ ಒಂದು ಹೇಳಿಕೆಯಾಗಿದೆ. ಸೊ ಈ ಹೇಳಿಕೆಯನ್ನ ಅರ್ಥ ಮಾಡಿಕೊಳ್ಳುವ ಪೂರ್ವದಲ್ಲಿ ನಾವು ಒಂದಿಷ್ಟು ಉದಾಹರಣೆಗಳನ್ನ ಗಮನಿಸೋಣ. ಹಿಂದಿನ ತರಗತಿಗಳಲ್ಲಿ ನೀವು ಭಾಗಾಕಾರ ಕ್ರಿಯೆಯನ್ನ ಕಲ್ತಿದ್ದೀರಾ. ಒಂದು ಉದಾಹರಣೆಯನ್ನು ನಾವಿಲ್ಲಿ ತೆಗೆದುಕೊಳ್ಳೋಣ. ಇವಾಗ ಹದಿನೈದನ್ನ ಆರರಿಂದ ಭಾಗಿಸೋಣ. ಸೊ ಹದಿನೈದನ್ನ ಆರರಿಂದ ಭಾಗಿಸಿದಾಗ ಏನಾಗುತ್ತೆ ಇಲ್ಲಿ? ಆರ ಎರಡ್ಲೆ ಹನ್ನೆರಡು, ಹದಿನೈದರಲ್ಲಿ ಹನ್ನೆರಡನ್ನ ಕಳೆದಾಗ ನಮಗೆ ಶೇಷ ಮೂರು ಮೂರು ಉಳಿಯುತ್ತೆ. ಹಾಗಾದ್ರೆ ಈ ಪದಗಳನ್ನು ನಾವು ಏನಂತ ಕರಿತೀವಿ? ಹದಿನೈದನ್ನ ಏನಂತ ಕರಿತೀವಿ? ಆರನ್ನ ಏನಂತ ಕರಿತೀವಿ? ಎರಡನ್ನ ಏನಂತ ಕರಿತೀವಿ? ಮೂರನ್ನ ಏನಂತ ಕರಿತೀವಿ? ಎಸ್, ಹದಿನೈದನ್ನ ನಾವು ಭಾಜ್ಯ ಅಂತ ಕರಿತೀವಿ, ಆರನ್ನ ಭಾಜಕ ಭಾಜಕ, ಎರಡನ್ನ ಭಾಗಲಬ್ಧ ಅಂತ ಕರಿತೀವಿ ಹಾಗೂ ಮೂರನ್ನ ಶೇಷ ಅಂತ ಕರಿತೀವಿ. ಇಲ್ಲಿ ಈ ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷಗಳ ಒಂದು ಸಂಬಂಧವನ್ನ ಕೂಡ ನೀವು ತಿಳಿದುಕೊಂಡಿದ್ದೀರಾ. ಆ ಸಂಬಂಧ ಏನಪ್ಪಾ ಅಂತಂದ್ರೆ, ಅಂದ್ರೆ ಹದಿನೈದನ್ನ ನಾವು ಹೇಗೆ ಪಡೆಯಬಹುದು? ಹದಿನೈದು is equal to ಆರು ಗುಣಿಸು ಎರಡು ಪ್ಲಸ್ ಮೂರು, ಅಂದ್ರೆ ಆರು ಎರಡಲೆ ಹನ್ನೆರಡು, ಹನ್ನೆರಡಕ್ಕೆ ಮೂರು ಕೂಡಿಸಿದ್ರೆ ಹದಿನೈದು ಬರುತ್ತೆ. ಹಾಗಾದ್ರೆ ಇದನ್ನ ನಾವು ಹೇಗೆ ಜನರಲೈಸ್ ಮಾಡಬಹುದು? ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಇದನ್ನ ನೀವು ಆಗಲೇ ಹಿಂದಿನ ತರಗತಿಗಳಲ್ಲಿ ಕಲ್ತಿದ್ದೀರಾ. ಅಕಸ್ಮಾತ್ ನಾನು ಸಂಖ್ಯೆಗಳ ಬದಲಾಗಿ ಬಹುಪದೋಕ್ತಿಗಳನ್ನ ಕೊಟ್ರೆ, ಉದಾಹರಣೆಗೆ ಉದಾಹರಣೆಗೆ ನಾನು ನಿಮಗಿವಾಗ ಎರಡು ಎಕ್ಸ್ ಕ್ಯೂಬ್ plus x square plus x ಅನ್ನ ಎಕ್ಸ್ನಿಂದ ಭಾಗಿಸಿ ಅಂತ ಹೇಳ್ತೀನಿ. ಆಗ ನೀವು ಯಾವ ರೀತಿ ಭಾಗಾಕಾರ ಮಾಡ್ತೀರಾ? ಇದು ಕೂಡ ಒಂದು ಬಹುಪದೋಕ್ತಿ, ಇದು ಕೂಡ ಒಂದು ಬಹುಪದೋಕ್ತಿ. ಈ ಬಹುಪದೋಕ್ತಿಯನ್ನ ಮತ್ತೊಂದು ಏಕಪದೋಕ್ತಿಯಿಂದ ನಾವು ಭಾಗಾಕಾರ ಮಾಡ್ತಾ ಇದ್ದೀವಿ. ಅದನ್ನು ಹೇಗೆ ಮಾಡ್ತೀವಿ? Two x cube upon x plus x square upon x plus x upon x, ಈ ರೀತಿ ನಾವು ಮಾಡ್ತೀವಿ. ಆಗ ಇಲ್ಲಿ ನಾವು ಏನು ಮಾಡ್ತೀವಿ? ಘಾತಾಂಕ ನಿಯಮಗಳನ್ನು ಉಪಯೋಗಿಸ್ಕೊಳ್ತೀವಿ. ಹಾಗೆ ಇಲ್ಲಿ ಎರಡರಲ್ಲಿ ಒಂದು ಹೋದರೆ ಒಂದು, ಒಂದರಲ್ಲಿ ಒಂದು ಹೋದರೆ ಸೊನ್ನೆ. ಸೊ ಹೀಗಾಗಿ ಇಲ್ಲಿ ಉಳಿಯುವಂತಹ ಭಾಗಲಬ್ಧ ಏನಪ್ಪಾ ಅಂದರೆ ಎರಡು x square plus x plus ಒಂದು. ಭಾಜಕವು ಭಾಜ್ಯವನ್ನು ಸಂಪೂರ್ಣವಾಗಿ ಭಾಗಿಸಿದರೆ ಭಾಜಕವು ಭಾಜ್ಯದ ಒಂದು ಅಪವರ್ತನವಾಗಿರುತ್ತದೆ ಎಂಬುದನ್ನು ನೀವು ಇವಾಗಲೇ ತಿಳಿದುಕೊಂಡಿದ್ದೀರಾ. ಹಾಗೆ ಮತ್ತೊಂದು ಉದಾಹರಣೆಯನ್ನ ನಾವು ತೆಗೆದುಕೊಳ್ಳೋಣ. ಮತ್ತೊಂದು ಉದಾಹರಣೆಯಲ್ಲಿ ನಾನು ಮೂರು ಎಕ್ಸ್ ಸ್ಕ್ವೇರ್ ಮೂರು x square plus x plus ಒಂದನ್ನು ಎಕ್ಸ್ನಿಂದ ಭಾಗಾಕಾರ ಮಾಡ್ತೀನಿ. ಇವಾಗ ನೋಡಿ ಏನಾಗುತ್ತೆ? ಮೂರು x square upon x plus x plus x upon x plus one upon x. So ಇಲ್ಲಿ ಉಳಿಯುವಂತಹ ಭಾಗಲಬ್ಧ ಏನು? ಮೂರು ಎಕ್ಸ್ ಪ್ಲಸ್ ಒಂದು. ಇಲ್ಲಿ ಒಂದನ್ನು ನಾವು ಎಕ್ಸ್ನಿಂದ ಭಾಗಿಸಿ ಒಂದು ಬಹುಪದೋಕ್ತಿಯನ್ನು ನಾವು ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಒಂದು ಏನಾಗುತ್ತೆ ಇಲ್ಲಿ ಶೇಷವಾಗಿ ಉಳಿದುಕೊಳ್ಳುತ್ತೆ. ಅಂದರೆ ಇದರ ಅರ್ಥ ಭಾಜಕವು ಭಾಜ್ಯದ ಅಪವರ್ತನವಾಗಿಲ್ಲ. ಸೊ ಇಲ್ಲಿ ನೀವು ಏಕಪದದಿಂದ ಭಾಗಾಕಾರ ಮಾಡಿದ್ರಿ. ಈಗ ನಾವು ಒಂದು ಬಹುಪದೋಕ್ತಿಯನ್ನ ಶೂನ್ಯವಲ್ಲದ ಇನ್ನೊಂದು ಬಹುಪದೋಕ್ತಿಯಿಂದ ಹೇಗೆ ಭಾಗಿಸಬಹುದು ಅಂತ ನೋಡೋಣ. ಉದಾಹರಣೆಗೆ ಒಂದು ಲೆಕ್ಕವನ್ನು ನಾವು ತೆಗೆದುಕೊಳ್ಳೋದಾದರೆ P of x is equal to x plus ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಮತ್ತು g of x is equal to one plus x ಆಗಿರಲಿ. ಇಲ್ಲಿ ನಾವು ಪಿ ಆಫ್ ಎಕ್ಸ್ ಅನ್ನ ಜಿ ಆಫ್ ಎಕ್ಸ್ನಿಂದ ಭಾಗಿಸಿ ನೋಡೋಣ. ಸೊ ಪಿ ಆಫ್ ಎಕ್ಸ್ ಅನ್ನ ನಾವು ಜಿ ಆಫ್ ಎಕ್ಸ್ನಿಂದ ಭಾಗಿಸ್ಬೇಕಾದ್ರೆ ಮೊದಲು ಇವುಗಳನ್ನು ನಾವು ಆದರ್ಶ ರೂಪದಲ್ಲಿ ಬರೆದುಕೊಳ್ಬೇಕು. ಹಾಗಾದ್ರೆ ಆದರ್ಶ ರೂಪದಲ್ಲಿ ನಾವು ಹೇಗೆ ಬರಿಬೇಕು ಅನ್ನೋದನ್ನ ನಾವು ನೋಡೋಣ. ಆದರ್ಶ ರೂಪದಲ್ಲಿ ನಾವು ಬರೆಯುವಾಗ ಅತ್ಯಂತ ದೊಡ್ಡ ಘಾತ ಮೊದಲಿಗೆ ಬರುತ್ತೆ. ಅಂದರೆ ಘಾತಾಂಕಗಳ ಇಳಿಕೆ ಕ್ರಮದಲ್ಲಿ ನಾವು ಬರೆದ್ರೆ ಅದು ಆದರ್ಶ ರೂಪವಾಗುತ್ತೆ. ಹಾಗಾದರೆ ಇದು ಮೂರು x square plus x minus ಒಂದಾಗುತ್ತೆ. ಹಾಗೆಯೇ ಇದರ ಒಂದು ಆದರ್ಶ ರೂಪ ಎಕ್ಸ್ ಪ್ಲಸ್ ಒಂದು ಆಗುತ್ತೆ. ಇವುಗಳ ಭಾಗಾಕಾರ ನಾವು ಮಾಡಬೇಕು ಅಂತಂದರೆ ದೀರ್ಘ ಭಾಗಾಕಾರವನ್ನು ನಾವಿಲ್ಲಿ ಮಾಡಬೇಕಾಗತ್ತೆ. ಹಾಗಾದರೆ ದೀರ್ಘ ಭಾಗಾಕಾರವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ನೋಡೋಣ. ಸೊ ದೀರ್ಘ ಭಾಗಾಕಾರವನ್ನು ನಾವು ಈ ರೀತಿ ಮಾಡ್ತೀವಿ. ಮೂರು x square plus x minus one ಭಾಗಿಸು ಎಕ್ಸ್ ಪ್ಲಸ್ ಒಂದು. ಸೊ ಇದರ ಇದು ಭಾಜಕವನ್ನು ನಾವು ಜಿ ಆಫ್ ಎಕ್ಸ್ನಿಂದ ಸೂಚಿಸ್ತಾ ಇದ್ದೀವಿ. ಹಾಗೆಯೇ ಭಾಜ್ಯವನ್ನು ಪಿ ಆಫ್ ಎಕ್ಸ್ನಿಂದ ಸೂಚಿಸ್ತಾ ಇದ್ದೀವಿ. ನಂತರ ಕ್ಯೂ ಆಫ್ ಎಕ್ಸ್ ಇದು ಭಾಗಲಬ್ಧವಾಗಿರುತ್ತೆ. ಹಾಗೆಯೇ ಆರ್ ಆಫ್ ಎಕ್ಸ್ ಅನ್ನ ಶೇಷ ಸೂಚಿಸುತ್ತೆ. ಸೊ ಕ್ಯೂ ಆಫ್ ಭಾಗಲಬ್ಧವನ್ನ ಕ್ಯೂ ಆಫ್ ಎಕ್ಸ್ನಿಂದ ಸೂಚಿಸ್ತೀವಿ ಮತ್ತು ಶೇಷವನ್ನ ಆರ್ ಆಫ್ ಎಕ್ಸ್ನಿಂದ ಸೂಚಿಸ್ತೀವಿ. ದೀರ್ಘ ಭಾಗಾಕಾರದ ಹಂತಗಳನ್ನ ನಾವಿವಾಗ ನೋಡೋಣ. ಸೊ ಇಲ್ಲಿ ಮೂರು x square plus x minus ಒಂದನ್ನ ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿದಾಗ ನಮಗೆ ಸಿಗುವಂತಹ ಭಾಗಲಬ್ಧ ಮೂರು ಎಕ್ಸ್ ಮೈನಸ್ ಎರಡಾಗಿದೆ ಮತ್ತು ಶೇಷ ಒಂದಾಗಿದೆ. ಅಂದ್ರೆ ಇದು ಪಿ ಆಫ್ ಎಕ್ಸ್, ಇದು ಕ್ಯೂ ಆಫ್ ಎಕ್ಸ್, ಇದು ಜಿ ಆಫ್ ಎಕ್ಸ್ ಮತ್ತು ಇದನ್ನ ನಾವು ಆರ್ ಆಫ್ ಎಕ್ಸ್ ಅಂತ ಕರಿತೀವಿ. ಇದನ್ನ ನಾವು ಆರ್ ಆಫ್ ಎಕ್ಸ್ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಸಂಬಂಧವನ್ನ ನೋಡಿ, ಮೂರು x square plus x minus ಒಂದು is equal to x plus one into three x minus two plus one. ಇದನ್ನ ನೀವು ಹಿಂದಿನ ಒಂದು ಲೆಕ್ಕಗಳಲ್ಲಿ ನೋಡಿದ್ದೀರಾ. ಸೊ ಇದನ್ನ P of x Q of x ನಿಂದ ಪ್ರತಿನಿಧಿಸುವುದಾದರೆ P of x is equal to G of x into R of sorry G of x into Q of x plus R of x ಅಂತ ನಾವು ಇದನ್ನ ಪ್ರತಿನಿಧಿಸಬಹುದು. ಹಾಗಾದ್ರೆ ಇಲ್ಲಿ ಕಂಡೀಷನ್ ಏನಪ್ಪಾ ಅಂತಂದ್ರೆ ಪಿ ಆಫ್ ಎಕ್ಸ್ ನ ಡಿಗ್ರಿ ಯಾವಾಗಲೂ ಜಿ ಆಫ್ ಎಕ್ಸ್ ನ ಡಿಗ್ರಿಗಿಂತ ಹೆಚ್ಚು ಅಥವಾ ಸಮವಾಗಿರಬೇಕು ಮತ್ತು ಜಿ ಆಫ್ ಎಕ್ಸ್ ನ ಬೆಲೆ ಯಾವತ್ತೂ ಸೊನ್ನೆ ಆಗಿರಬಾರ್ದು ಮತ್ತು ಆರ್ ಆಫ್ ಎಕ್ಸ್ ಅಂದರೆ ಶೇಷ. ಆರ್ ಆಫ್ ಎಕ್ಸ್ನ ಬೆಲೆ ಏನಾಗಿರಬಹುದು? ಸೊನ್ನೆ ಆಗಿರಬಹುದು, ಅಥವಾ ಆರ್ ಆಫ್ ಎಕ್ಸ್ ನ ಡಿಗ್ರಿ ಜಿ ಆಫ್ ಎಕ್ಸ್ಗಿಂತ ಏನಾಗಿರುತ್ತೆ? ಆರ್ ಆಫ್ ಎಕ್ಸ್ನ ಡಿಗ್ರಿ ಜಿ ಆಫ್ ಎಕ್ಸ್ನ ಡಿಗ್ರಿಗಿಂತ ಚಿಕ್ಕದಾಗಿರುತ್ತೆ. ಈ ಒಂದು ಉದಾಹರಣೆಯನ್ನು ನಾವು ಗಮನಿಸಿದಾಗ ಇಲ್ಲಿ ಭಾಜಕವು ಒಂದು ರೇಖಾತ್ಮಕ ಬಹುಪದೋಕ್ತಿಯಾಗಿದ್ದು, ಇಂಥ ಸಂದರ್ಭದಲ್ಲಿ ಶೇಷ ಮತ್ತು ಭಾಜ್ಯದ ನಿರ್ದಿಷ್ಟ ಬೆಲೆಗಳ ನಡುವೆ ಯಾವುದಾದರೂ ಸಂಬಂಧ ಐತಾ ಅಂತ ನೋಡೋಣ. ಅಂದರೆ ಈ ಶೇಷ, ಇದು ಶೇಷ ಮತ್ತು ಭಾಜ್ಯ ಇದು, ಇವುಗಳ ನಡುವೆ ಯಾವುದಾದರೂ ಸಂಬಂಧ ಐತಾ ಅಂತ ಇವಾಗ ನೋಡೋಣ. ಅದಕ್ಕಾಗಿ ನಾನು ಏನು ಮಾಡ್ತಾ ಇದ್ದೀನಿ ಇವಾಗ, P of x is equal to ಮೂರು x square plus x minus ಒಂದು ಇದನ್ನ ತೆಗೆದುಕೊಂಡು ಇದರಲ್ಲಿ ಇದನ್ನ ನಾವೇನ್ ಮಾಡ್ತಾ ಇದ್ದೀವಿ ಇವಾಗ ಜಿ ಆಫ್ ಎಕ್ಸ್ ನಿಂದ ಭಾಗಿಸ್ತಾ ಇದ್ದೀವಿ ಅಲ್ವಾ. ಸೊ ಜಿ ಆಫ್ ಎಕ್ಸ್ ಏನಾಗಿದೆ ಇಲ್ಲಿ, ಜಿ ಆಫ್ ಎಕ್ಸ್ ನಿಂದ ಭಾಗಿಸ್ತಾ ಇದ್ದೀವಿ. ಜಿ ಆಫ್ ಎಕ್ಸ್ ನ ಬೆಲೆ ಒಂದಾಗಿದೆ. ಹಾಗಾದ್ರೆ ಜಿ ಆಫ್ ಎಕ್ಸ್ ನ ಶೂನ್ಯತೆ, ಇದರ ಶೂನ್ಯತೆ ಏನಾಗಿದೆ? ಮೈನಸ್ ಒಂದು ಆಗಿದೆ. ನೋಡಿ ಇಲ್ಲಿ ಎಕ್ಸ್ ನ ಬೆಲೆ ಮೈನಸ್ ಒಂದು ಹಾಕಿದಾಗ ಇದು ಸೊನ್ನೆ ಆಗುತ್ತೆ. ಸೊ ಇಲ್ಲಿ ಭಾಜಕದ ಶೂನ್ಯತೆ ಮೈನಸ್ ಒಂದಾಗಿದೆ. ಇದನ್ನ ನಾನು ಭಾಜ್ಯದಲ್ಲಿರುವಂತಹ ಚರಾಕ್ಷರದ ಬೆಲೆಯಾಗಿ ಹಾಕ್ತೀನಿ. P of minus one is equal to ಮೂರು ಇಂಟು ಮೈನಸ್ ಒಂದು whole square plus of minus one minus one. So this is equal to ಮೂರು ಮೈನಸ್ ಒಂದರ ವರ್ಗ ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಮತ್ತು ಮೈನಸ್ ಒಂದು. ಸೊ ಮೂರ ಒಂದ್ಲೆ ಮೂರು, ಮೈನಸ್ ಒಂದು ಮೈನಸ್ ಒಂದು ಅಂದರೆ ಮೈನಸ್ ಎರಡು. ಇದರ ಬೆಲೆ ಏನಾಯ್ತು ಇವಾಗ? ಒಂದಾಯ್ತು. ಹಾಗಾದರೆ ಇಲ್ಲಿ ಇದನ್ನ ಈ ಶೇಷವನ್ನ ಗಮನಿಸಿ ಮತ್ತು ಈ ಶೇಷ ಇದನ್ನ ಗಮನಿಸಿ, ಇವೆರಡರ ಬೆಲೆ ಏನಾಗಿದೆ? ಸಮವಾಗಿದೆ. ಮತ್ತೊಂದು ಉದಾಹರಣೆಯನ್ನು ನಾವು ಇಲ್ಲಿ ಗಮನಿಸೋಣ. ಸೊ ಈ ಒಂದು ಉದಾಹರಣೆಯಲ್ಲಿ ನೋಡಿ, ಪಿ ಆಫ್ ಎಕ್ಸ್ನ ಬೆಲೆ ಎಕ್ಸ್ ಕ್ಯೂಬ್ ಪ್ಲಸ್ ಒಂದು ಆಗಿದೆ ಮತ್ತು ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ ಆಯಿತು. ಇದನ್ನು ನಾವು ಜಿ ಆಫ್ ಎಕ್ಸ್ ಅಂತ ನಾವು ಪ್ರತಿನಿಧಿಸೋಣ ಭಾಜಕವನ್ನ. ಸೊ ಪಿ ಆಫ್ ಎಕ್ಸ್ ಅನ್ನ ಜಿ ಆಫ್ ಎಕ್ಸ್ ನಿಂದ ದೀರ್ಘ ಭಾಗಾಕಾರ ಮಾಡಿದಾಗ ಬಂದಂತಹ ಶೇಷ ಸೊನ್ನೆ ಆಗಿದೆ. ಅದನ್ನೇ ನಾವು ಮತ್ತೊಂದು ವಿಧಾನದಲ್ಲಿ ನಾವು ನೋಡುವುದಾದರೆ, ಸೊ ಪಿ ಆಫ್ ಎಕ್ಸ್ ಏನಾಗಿದೆ ಇಲ್ಲಿ? ಎಕ್ಸ್ ಕ್ಯೂಬ್ ಪ್ಲಸ್ ಒಂದು ಆಗಿದೆ. ಜಿ ಆಫ್ ಎಕ್ಸ್ ಏನಾಗಿದೆ? ಎಕ್ಸ್ ಪ್ಲಸ್ ಒಂದಾಗಿದೆ. ಹಾಗಾದ್ರೆ ಜಿ ಆಫ್ ಎಕ್ಸ್ ನ ಶೂನ್ಯತೆ ಏನಾಗಿದೆ ಇಲ್ಲಿ? ಶೂನ್ಯತೆ ಇಲ್ಲಿಯೂ ಕೂಡ ಎಕ್ಸ್ ಪ್ಲಸ್ ಒಂದಾಗಿರೋದ್ರಿಂದ ಎಕ್ಸ್ ನ ಬೆಲೆ ಮೈನಸ್ ಒಂದು, ಇದರ ಶೂನ್ಯತೆ ಮೈನಸ್ ಒಂದಾಗಿದೆ. ಈ ಜಿ ಆಫ್ ಎಕ್ಸ್ ನ ಶೂನ್ಯತೆಯನ್ನ ನಾವೇನ್ ಮಾಡೋಣ? ಪಿ ಆಫ್ ಎಕ್ಸ್ ನಲ್ಲಿ ಹಾಕೋಣ. ಹಾಗಾದ್ರೆ P of minus one is equal to minus one whole cube plus one. So minus ಒಂದರ ಘನ ಮೈನಸ್ ಒಂದಾಗಿರುತ್ತೆ, ಪ್ಲಸ್ ಒಂದು is equal to zero. ಹಾಗಾದ್ರೆ ಈ ಎರಡೂ ಉದಾಹರಣೆಗಳನ್ನು ನಾವು ಗಮನಿಸಿದಾಗ ದೀರ್ಘ ಭಾಗಾಕಾರದಿಂದ ಬಂದಂತಹ ಶೇಷನೂ ಸೊನ್ನೆ ಆಗಿದೆ. ಈ ಒಂದು ವಿಧಾನದಿಂದ ನಾವು ಕಂಡುಹಿಡಿದಾಗ ಇಲ್ಲಿ ಬಂದಂತಹ ಬೆಲೆಯೂ ಕೂಡ ದೀರ್ಘ ಭಾಗಾಕಾರದ ಬೆಲೆಗೆ ಸಮವಾಗಿದೆ. ಅಂದ್ರೆ ಇದು ನೈಜ ಭಾಗಾಕಾರದಲ್ಲಿ ದೊರೆತ ಶೇಷಕ್ಕೆ ಸಮವಾಗಿದೆ. ಅದಕ್ಕಾಗಿ ನಾವೇನ್ ಮಾಡಬಹುದು ಇಲ್ಲಿ? ದೀರ್ಘ ಭಾಗಾಕಾರ ಮಾಡದೇನೆ ಈ ಒಂದು ವಿಧಾನದಿಂದ ಶೇಷವನ್ನು ನಾವು ಕಂಡುಹಿಡಿಬಹುದು. ಇದು ತುಂಬಾ ಸರಳವಾದ ಮಾರ್ಗವಲ್ವೇ? ಅದಕ್ಕಾಗಿನೇ ಇದನ್ನ ನಾವು ಸಾಮಾನ್ಯೀಕರಿಸಿ ಏನ್ ಮಾಡಿದೀವಿ? ಶೇಷ ಪ್ರಮೇಯವನ್ನ ನಿರೂಪಿಸಿದೀವಿ. ಶೇಷ ಪ್ರಮೇಯದ ಪ್ರಕಾರ ಪಿ ಆಫ್ ಎಕ್ಸ್ ಎಂಬುದು ಡಿಗ್ರಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಆಗಿರುವ ಒಂದು ಬಹುಪದೋಕ್ತಿಯಾಗಿದ್ದು, ಇಲ್ಲಿ ಎ ಒಂದು ವಾಸ್ತವ ಸಂಖ್ಯೆಯಾಗಿರಲಿ. ಹಾಗಾದ್ರೆ ಪಿ ಆಫ್ ಎಕ್ಸ್ ಅನ್ನ ರೇಖಾತ್ಮಕ ಬಹುಪದೋಕ್ತಿ ಎಕ್ಸ್ ಮೈನಸ್ ಎ ಇಂದ ಭಾಗಿಸಿದಾಗ ಪಿ ಆಫ್ ಎ ಯು ಶೇಷವಾಗಿರುತ್ತೆ. ಈಗ ಈಗ ನಿಮಗೆ ಇವಾಗ ಅರ್ಥ ಆಯ್ತಲ್ವಾ? ಸೊ ಇಲ್ಲಿ ಎಕ್ಸ್ ಮೈನಸ್ ಎ ನೋಡಿ, ಪಿ ಆಫ್ ಎಕ್ಸ್ ಅನ್ನೋದು ಒಂದು ಬಹುಪದೋಕ್ತಿ, ಇದರ ಡಿಗ್ರಿ ಏನಾಗಿದೆ ಇಲ್ಲಿ? ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಆಗಿರಬೇಕು. ಇದು ಫಸ್ಟ್ ಕಂಡೀಷನ್. ಎರಡನೇದು G of X, G of X ಕೂಡ ಒಂದು ಬಹುಪದೋಕ್ತಿ. ಎಂತಹ ಬಹುಪದೋಕ್ತಿ? ರೇಖಾತ್ಮಕ ಬಹುಪದೋಕ್ತಿ. ಎಕ್ಸ್ ಮೈನಸ್ ಎ ಆದಾಗ ಇದರ ಶೂನ್ಯತೆ ಏನಾಯ್ತು ಇಲ್ಲಿ? ಶೂನ್ಯತೆ ಶೂನ್ಯತೆ ಎ ಆಯ್ತು. ಸೊ ಶೂನ್ಯತೆ ಎ ಆದ್ರೆ ಇದನ್ನ ನಾವೇನ್ ಮಾಡ್ತಾ ಇದ್ದೀವಿ? ಈ ಪಿ ಆಫ್ ಎಕ್ಸ್ ನ ಜಾಗದಲ್ಲಿ ಅಂದ್ರೆ ಎಕ್ಸ್ is equal to ಇಲ್ಲಿ ಎ ಆಯ್ತು. ಸೊ ಪಿ ಆಫ್ ಎ ಅಂತ ನಾವು ಅದರ ಬೆಲೆಯನ್ನು ಹಾಕಿದಾಗ ಇಲ್ಲಿ ಬರುವಂತಹ ಉತ್ತರ ನಮಗೇನಾಗಿರುತ್ತೆ? ಶೇಷವಾಗಿರುತ್ತೆ. ಇದೇ ಈ ಒಂದು ಹೇಳಿಕೆಯ ಅರ್ಥ. ಹಾಗಾದ್ರೆ ದೀರ್ಘ ಭಾಗಾಕಾರದ ವಿಧಾನಕ್ಕಿಂತ ಈ ವಿಧಾನದಿಂದ ನಾವು ಸರಳವಾಗಿ ಏನ್ ಮಾಡಬಹುದು? ಶೇಷವನ್ನ ಕಂಡುಹಿಡಿಬಹುದು. ಅರ್ಥ ಆಯ್ತಲ್ವಾ ಮಕ್ಕಳೇ? ಸೊ ಮುಂದಿನ ಭಾಗದಲ್ಲಿ ಇದಕ್ಕೆ ಸಂಬಂಧಿಸಿದಂತಹ ಲೆಕ್ಕಗಳನ್ನ ಬಿಡಿಸೋಣ.